ಈಗ ಮುನ್ನೆಚ್ಚರಿಕವಾಗಿ ನಾವು ತಹಶೀಲ್ದಾರ್ ಅವರಿಗೆ ಮತ್ತು ನಿಮಗೆ ಮನವಿ ಮಾಡ್ಕೊಂಡಿರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಅಲ್ಲಿ ರಥದ ಮುಂದೆ ಕುರಾನ್ ಪಠಣ ಮಾಡಬಾರ್ದು, ಮತ್ತೆ ಅವರನ್ನ ಆ ಜಾಗದಲ್ಲಿ ಎಲ್ಲೂ ಸಹ ಕಾಣದ ರೀತಿಯಲ್ಲಿ ಮಾಡಬೇಕು ಅಂತ. ಮತ್ತೆ ಮ್ಯಾನ್ಯುವಲ್ ಇರೋ ಪ್ರಕಾರ ಏನು ನಿಯಮ ಇದೆ ಅವರಿಗೆ ಕಾಣಿಕೆ ಕೊಡ್ಬೇಕಾಗಿರ್ತಕ್ಕಂಥ ಅದ್ರದ್ದು ಯಾವುದೋ ಅಭ್ಯಂತರ ಇಲ್ಲ. ಆದ್ರೆ ಅಲ್ಲಿ ಬರುವಂಥದ್ದು, ರಥದ ಮುಂದೆ ನಿಲ್ಲುವಂಥದ್ದು ಮತ್ತೆ ದೇವಸ್ಥಾನದ ಗೋಡೆ ಹತ್ರ ನಿಲ್ಲುವಂಥದ್ದು ಇದು ಯಾವುದು ಆಗ್ಬಾರ್ದು ಅಂತ ಹೇಳ್ಕೊಂಡು ಮನವಿ ಮಾಡೋಕ್ಕಂಥ ಒಂದು
ಆ ಮನವಿ ಬಗ್ಗೆ ಕ್ರಮವಹಿಸೋಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಲೇ ಪತ್ರ ವ್ಯವಹಾರ ಮಾಡ್ತೀವಿ.
ನಿಯಮದ ಪ್ರಕಾರ ಸುತ್ತ ಯಾವುದು ರಥೋತ್ಸವ ಇದ್ರ ಮಾಡುವಂಥ ಸಂದರ್ಭದಲ್ಲಿ ಹಿಂದೂಯೇತರ ಯಾರಿಗೂ ಮುಸ್ಲಿಮರು ಯಾರಿಗೂ ವ್ಯಾಪಾರ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಬಿಟ್ಟಂತ ನಿಮ್ಮ ಇದರಲ್ಲಿ ನಿಯಮದಲ್ಲಿದೆ. ಅದಕ್ಕಾಗಿ ದಯವಿಟ್ಟು ಅದನ್ನು ಸಹ ಮಾಡಿ. ಈ ಸುತ್ತಮುತ್ತ ರಥೋತ್ಸವದ ಸಮಯದಲ್ಲಿ ಮಾಡುವಂತ ಏನು ಈ ಪುರಿ ಮತ್ತೆ ಸಣ್ಣ ಸಣ್ಣ ಇದನ್ನ ವ್ಯಾಪಾರ ಯಾರು ಮಾಡಕ್ ಬರ್ತಾರೆ ಅದನ್ನ ಹಿಂದೂಗಳಿಗೆ ಕೊಡಬೇಕು, ಹಿಂದೂಗಳು ಬಿಟ್ಟು ಬೇರೆ ಯಾರಿಗೂ ಕೊಡಬಾರ್ದು ಅಂತ ಬಿಟ್ಟಂತೇಳಿ ಅದೊಂದು ಮನವಿ. ನಾಳಿದ್ದು ಹತ್ತನೇ ತಾರೀಕಿಗೆ ಇರ್ತಕ್ಕಂತಹ ಏನು ಚನ್ನಕೇಶವ ಸ್ವಾಮಿ ರಥೋತ್ಸವ ಇದೆ. ಆ ರಥೋತ್ಸವ ಇಡೀ ದೇಶಕ್ಕೆ ಒಂದು ಬಹಳ ಮಾದರಿ ಮತ್ತೆ ಐತಿಹಾಸಿಕ ರಥೋತ್ಸವ. ಆ ರಥೋತ್ಸವದಲ್ಲಿ ಯಾವ ಹಿಂದೆ ಯಾವ ಕಾರಣದಿಂದ ಗೊತ್ತಿಲ್ಲ, ಒಂದು ಪದ್ಧತಿ ಅಂತ ಬಿಟ್ಟಂತಿರ್ತಕ್ಕಂಥದ್ದು ಏನೋ ರಥದ ಎದುರುಗಡೆ ಒಂದು ಕುರಾನ್ ಪಠಣ ಮಾಡುವಂತ ಬಿಟ್ಟಂತಲ್ಲಿ ಏನು ಕಾಜಿ ಬಂದ್ಬಿಟ್ಟು ಕುರಾನ್ ಪಠಣ ಮಾಡ್ತಾರೆ, ಅದನ್ನ ಮಾಡಬಾರ್ದು ಅಂತ ಬಿಟ್ಟಂದ್ರೆ ಕಳೆದ ಹಲವಾರು ವರ್ಷಗಳಿಂದ ಮನವಿಯನ್ನು ಕೊಡ್ತಾ ಇದೀವಿ. ಕಳೆದ ಒಂದು ಮೂರು ವರ್ಷಗಳಿಂದ ಅದನ್ನ ಪೂರಕವಾಗಿ ಸ್ಪಂದನೆ ಮಾಡಿ ಅಲ್ಲಿ ಮಾಡದ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನ ನೀವು ಏನು ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ತಹಶೀಲ್ದಾರ್, ಡಿ ಸಿ ಅವರು ಎಲ್ಲರೂ ಕ್ರಮ ತಗೊಳ್ತಿದ್ದಾರೆ. ಈ ವರ್ಷನೂ ಸಹ ಮಾಡಬಾರ್ದು ಅಂತ ಬಿಟ್ಟಂತ ದಯವಿಟ್ಟು ಅದಕ್ಕೋಸ್ಕರ ಮನವಿ ಮಾಡ್ತಾ ಇದ್ವಿ. ಮತ್ತೆ ಅವರಿಗೆ ಈಗ ಏನಂತ ಬಿಟ್ಟರೆ ರಥದ ಎದುರುಗಡೆ ಬರುವಂಥದ್ದು, ಮತ್ತೆ ಈ ಪಕ್ಕದಲ್ಲಿರ್ತಕ್ಕಂಥ ದೇವಸ್ಥಾನದ ಗೋಡೆ ಹತ್ರ ನಿಂತ್ಕೊಂಡು ಪೊಲೀಸರ ಎದುರುಗಡೆ ನಿಂತ್ಕೊಂಡಂಥ ಸಂದರ್ಭದಲ್ಲಿ ಬೇರೆ ಭಕ್ತರುಗಳಿಗೆ ಮತ್ತೆ ಕಾರ್ಯಕರ್ತರಿಗೆ ಪ್ರಚೋದನೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಅವರು ಅವ್ರಿಗೆ ಏನು ಮರ್ಯಾದೆನೆ ಮಾಡಬೇಕು ಅಂತ ಬಿಟ್ಟು ಅದನ್ನು ಮಾಡುವಂಥದ್ದು ಪದ್ಧತಿ, ಅದಕ್ಕೇನು ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ಇದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಅಂತಕ್ಕಂಥದ್ದು. ಮತ್ತೆ ಮೊನ್ನೆ ಇಲ್ಲಿ ನಡೆದಂತಹ ಶಾಂತಿ ಸಭೆಯಲ್ಲೂ ಸಹ ಇಡೀ ಬೇಲೂರಿನಲ್ಲಿರ್ತಕ್ಕಂಥ ಎಲ್ಲ ಮುಸ್ಲಿಂ ಬಾಂಧವರು ಸಹ ನಾವು ಯಾವುದೇ ಕಾರಣಕ್ಕೂ ಅದನ್ನ ಇದು ಮಾಡ್ತಾ ಇಲ್ಲ, ನಮ್ದೇನು ಇದೇನಿಲ್ಲ, ಆದ್ರೆ ಅವ್ರು ಯಾವುದೋ ಒಂದು ಕುಟುಂಬಕ್ಕೋಸ್ಕರ ಮಾಡ್ತಾ ಇರೋದು ಅಂತ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಅದನ್ನ ಏನು ಹಿಂದೆ ಏನು ಮ್ಯಾನ್ಯುವಲ್ ಏನು ನಿಯಮದ ಪ್ರಕಾರ ಏನಿದೆ ಎಲ್ಲರಿಗೂ ಪೊಲೀಸರಿಂದ ಹಿಡಿದು ಬೇರೆ ಅಡ್ಡೆ ಬರುವಂಥವ್ರು ಬೇರೆಯವ್ರಿಗೆ ಯಾರ್ಯಾರಿಗೆ ಏನೇನು ನೀವು ಮರ್ಯಾದೆ ಮಾಡಬೇಕು ಅಂತ ಅದೇ ರೀತಿ ಯಥಾವತ್ತು ಇವ್ರಿಗೂ ಮಾಡಿ ಅದು ಮಾಡಬೇಕು ಅಂತ ಅಂತಕ್ಕಂಥದ್ದು. ಮತ್ತೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಕುರಾನ್ ಪಠಣ ಆಗ್ಬಾರ್ದು ಅಂತ ಬಿಟ್ಟು ತಹಶೀಲ್ದಾರ್ ಅವರಿಗೆ ಮತ್ತೆ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಅಧಿಕಾರಿಯವರಿಗೆ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಮತ್ತೆ ಮಾನ್ಯ ಶಾಸಕರವರಿಗೆ ಕೊಟ್ಟು ಮನವಿಯನ್ನು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಸಹ ಆ ಅನಿಷ್ಟ ಪದ್ಧತಿಯನ್ನ ಈ ವರ್ಷವೇ ಸಂಪೂರ್ಣವಾಗಿ ನಿಲ್ಲಿಸಬೇಕು. ಮತ್ತೆ ಅವರಿಗೆ ಕೊಡುವಂತಹ ಏನು ಮರ್ಯಾದೆ ಇದೆ ಅದನ್ನ ದೇವಸ್ಥಾನದ ವತಿಯಿಂದ ಮಾಡಲಿ, ಯಾವುದೇ ಕಾರಣಕ್ಕೂ ಸಹ ಕುರಾನ್ ಪಠಣವನ್ನು ಮಾಡಬಾರ್ದು. ಅಕಸ್ಮಾತ್ ಈ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೆದ್ರೆ ನೇರವಾಗಿ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಸಮಿತಿ ನೇರವಾಗಿ ಹೊಣೆ ಆಗಿರುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮುಂದಾಳತ್ವ ಇದೆ ಇವತ್ತು. ಹಾಗೆ ಕಂದಾಯ ಇಲಾಖೆ ಸುಪರ್ದಿ ತಗೊಂಡಿದೆ ಅದನ್ನು. ಈ ಸತಿ ಯಾವುದೇ ಕಮಿಟಿ ಇಲ್ಲ.
ದೇವಸ್ಥಾನದಲ್ಲಿ ಕಮಿಟಿ ಇಲ್ವಲ್ಲ, ಹಾಗಾಗಿ ಅದರ ವ್ಯವಸ್ಥೆಗಳು.
ಹಾಗಾಗಿ ತಹಶೀಲ್ದಾರ್ ಅವರಿಗೂ ಮನವಿ ಮಾಡುವಂಥದ್ದು ಏನು ಅಂತ ಬಿಟ್ಟು ಅಂತ ಕೇಳಿದ್ರೆ, ನಾಳೆ ನಡೆಯುವಂತಹ ಏನು ಆ ರಥೋತ್ಸವ ಇದೆ, ಆ ರಥೋತ್ಸವದಲ್ಲಿ ಮಾನ್ಯ ತಹಶೀಲ್ದಾರ್ ಅವರು ಇದ್ರ ಬಗ್ಗೆ ಗಂಭೀರವಾಗಿ ಪರಿಶೀಲನೆಯನ್ನು ಮಾಡಿ ಯಾವುದೇ ಕಾರಣಕ್ಕೂ ಏನು ಇವತ್ತು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಇರ್ತಕ್ಕಂಥ ಮ್ಯಾನ್ಯುಲ್ ನಲ್ಲಿ ಇರ್ತಕ್ಕಂತಹ ಏನು ನಿಯಮಗಳಿದೆ, ಆ ನಿಯಮಗಳ ಪ್ರಕಾರ ಆ ಏನಿದೆ ಆಚರಣೆಗಳ ಆಚರಣೆಗೆ ಮಾತ್ರ ಅವಕಾಶವನ್ನು ಕೊಡಬೇಕು, ಬೇರೆ ಯಾವ್ದು ಆಚರಣೆಗಳಿಗೆ ಅವಕಾಶವನ್ನು ಕೊಡಬಾರ್ದು. ಅಲ್ಲಿ ಚನ್ನಕೇಶವ ದೇವಸ್ಥಾನದ ರಥೋತ್ಸವದಲ್ಲಿ ಯಾವುದೇ ಕಾರಣಕ್ಕೂ ಸಹ ಆ ಕಾಜಿಯವರು ಕುರಾನ್ ಪಠಣವನ್ನು ಮಾಡಬಾರ್ದು ಅಂತ ಬಿಟ್ಟಂತೇಳಿ ನಾವು ಮತ್ತೊಮ್ಮೆ ಆಗ್ರಹಿಸ್ತೀವಿ.
ಸರ್, ತಮ್ಮ ಹೆಸರು ಸರ್?
ರಘು sakleshpura, ಹಿಂದೂ ಮುಖಂಡ. ದಿನಾಂಕ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿಗೆ ಏನು ಬೇಲೂರಿನ ಐತಿಹಾಸಿಕ ಚನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುವಂತಹ ರಥೋತ್ಸವದಲ್ಲಿ ರಥೋತ್ಸವ ನಡೆಯುತ್ತೆ. ಆ ರಥೋತ್ಸವದಲ್ಲಿ ಬಹಳ ವಿಜೃಂಭಣೆಯಿಂದ ಇಡೀ ದೇಶ ವಿದೇಶಗಳಿಂದ ಅಲ್ಲಿ ಭಕ್ತರು ಬಂದು ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಬೇಕು ಅಂತ ಬಿಟ್ಟು ಅಂತ ಹೇಳಿ ಏನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆ ಪ್ರಾರ್ಥನೆ ಮಾಡುವಂತ ಸಂದರ್ಭದಲ್ಲಿ ಆ ಗಳಿಗೆ ತೇರಿನ ಏನು ಹತ್ತನೇ ತಾರೀಕು ನಡೆಯುವಂತ ಗಳಿಗೆ ತೇರಿನಲ್ಲಿ ಯಾವಾಗಲೂ ಯಾವುದೋ ಒಂದು ವಿಚಾರದಲ್ಲಿ ಮಧ್ಯದಲ್ಲಿ ಆ ಅಲ್ಲಿ ಕಾಜಿ ಒಬ್ರು ಬಂದ್ಬಿಟ್ಟು ಕುರಾನ್ ಪಠಣ ಮಾಡುವಂತಹ ಒಂದು ಅನಿಷ್ಟ ಪದ್ಧತಿಯನ್ನು ಕಳೆದ ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಿದ್ರು. ಹಾಗಾಗಿ ಕಳೆದ ಮೂರು ವರ್ಷಗಳಿಂದ ನಿರಂತರವಾದಂತಹ ಹೋರಾಟವನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಈಗ ಅಲ್ಲಿ ಕುರಾನ್ ಪಠಣವನ್ನು ಮಾಡಬಾರ್ದು ಅಂತ ಬಿಟ್ಟಂತೇಳಿ ದಿನಾಂಕ ಹತ್ತನೇ ತಾರೀಕು ನಡೆಯುವಂತಹ ಏನು ಆ ರಥೋತ್ಸವ ಕಾರ್ಯಕ್ರಮದಲ್ಲಿ ಯಾವುದೇ ಕಾರಣಕ್ಕೂ ಕುರಾನ್ ಪಠಣವನ್ನು ಮಾಡೋದಕ್ಕೆ ಅವಕಾಶವನ್ನು ನೀಡಬಾರ್ದು ಅಂತ ಬಿಟ್ಟು ಅಂತ ಹೇಳಿ ಮಾನ್ಯ ತಹಶೀಲ್ದಾರ್ ಅವರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ವಿ. ಹಾಗೇನೆ ಆ ಮನವಿಯನ್ನು ಇವತ್ತು ಸ್ವೀಕಾರವನ್ನು ಮಾಡಿ ಅದನ್ನ ಏನು ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ಅದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಬಿಟ್ಟು ಅಂತ ಹೇಳಿದ್ರೆ, ಹಾಗಾಗಿ ನಾವು ಮತ್ತೆ ಒತ್ತಾಯವನ್ನು ಮಾಡ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಸಹ ಹತ್ತನೇ ತಾರೀಕು ನಡೆಯುವಂತಹ ಆ ರಥೋತ್ಸವದಲ್ಲಿ ಯಾವುದೇ ಕಾರಣಕ್ಕೂ ಸಹ ಆ ಕಾಜಿ ಅವರಿಗೆ ಕುರಾನ್ ಪಠಣವನ್ನು ಮಾಡೋದಕ್ಕೆ ಅವಕಾಶವನ್ನು ನೀಡಬಾರ್ದು ಅಂತ ಬಿಟ್ಟು ಅಂತ ಹೇಳಿ ಮನವಿಯನ್ನು ಮಾಡ್ತೀವಿ.